ಬಂಧುಗಳೇ, ನನ್ನ ಹೆಸರು ಅರಳುಮಲ್ಲಿಗೆ ಪಾರ್ಥಸಾರಥಿ. ಇದೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬೆಂಗಳೂರಿನಲ್ಲಿ ರಾಷ್ಟ್ರ ಮಹತ್ವದ, ಅಂತಾರಾಷ್ಟ್ರೀಯ ಮಹತ್ವದ ಗ್ಲೋಬಲ್ Yoga Summit ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ಗೇಟ್ ನಂಬರ್ ಒಂಬತ್ತು ಅನಂತ್ಯದಲ್ಲಿ ನಡೀತಾ ಇದೆ. ಇದೊಂದು ಅತ್ಯಂತ ಅಪೂರ್ವವಾಗಿರತಕ್ಕಂತಹ ಯೋಗದ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮ ದೇಶದ ನಾನಾ ಭಾಗಗಳಿಂದ ಮೂರರಿಂದ ನಾಲ್ಕು ಸಾವಿರ ಜನ ಯೋಗ ಪಟುಗಳು, ಯೋಗ ವಿದ್ವಾಂಸರುಗಳು, ಯೋಗ ಸಂಶೋಧಕರು, ಯೋಗ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಜರ್ಮನಿಯಿಂದ, ಬ್ರಿಟನ್ನಿಂದ, ದುಬೈಯಿಂದ, ಮಲೇಷ್ಯಾ, ಇಂಡೋನೇಷ್ಯಾ, ಸ್ವೀಡನ್, ಇಂಗ್ಲೆಂಡ್ ಇಂತಹ ಅನೇಕ ದೇಶಗಳಿಂದ ಯೋಗ ಎಕ್ಸ್ಪರ್ಟ್ಸ್ ಆ್ಯಂಡ್ ಎಕ್ಸ್ಪೋನೆಂಟ್ಸ್ ಬಂದು ಪೇಪರ್ಸ್ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಈ ಸಮ್ಮಿಟ್ನಲ್ಲಿ. ಇದೇ ಯೋಗ ಸಮ್ಮಿಟ್ನಲ್ಲಿ ಎರಡು ದಿನಗಳ ಕಾಲ ಹೆಲ್ತ್ ಎಕ್ಸ್ಪೋ, ಆರೋಗ್ಯ ಎಕ್ಸ್ಪೋ ಅನ್ನತಕ್ಕಂಥ ಒಂದು ದೊಡ್ಡ ಎಕ್ಸ್ಪೋಸಿಷನ್ ಕೂಡ ವ್ಯವಸ್ಥೆಯಾಗಿದೆ. ಈ ಮುಖ್ಯವಾಗಿ ಈ ಒಂದು ಎರಡನೆಯ summit, global Yoga Summit, yoga for mental health, ಮಾನಸಿಕ ಆರೋಗ್ಯಕ್ಕಾಗಿ ಯೋಗದ ನಿರ್ವಹಣೆ ಅನ್ನತಕ್ಕಂಥ ವಿಚಾರದಲ್ಲಿ ಎಲ್ಲ ಧೀಮಂತರುಗಳು, ಚಿಂತಕರು, ಸಂಶೋಧಕರು, ವಿಜ್ಞಾನಿಗಳು, ವಿದ್ವಾಂಸರು ಚಿಂತನೆ ಮಾಡ್ತಾ ಇದ್ದಾರೆ. ಮನಸ್ಸು, ಬುದ್ಧಿ, ಚಿತ್ತ, ಚೈತನ್ಯ ಇವುಗಳ ಸಮತೋಲನ, ಇವುಗಳ ಸಾಂತ್ವನ, ಇವುಗಳ ನೆಮ್ಮದಿ ಹೇಗೆ ದೈಹಿಕವಾಗಿ, ಕ್ರಿಯಾತ್ಮಕವಾಗಿ ಅದ್ಭುತವಾಗಿರತಕ್ಕಂತಹ ಒಂದು ಪರಿಣಾಮವನ್ನು, ಪ್ರಭಾವವನ್ನು ಮೂಡಿಸಬಲ್ಲದು ಅನ್ನತಕ್ಕಂಥ ಚಿಂತನೆಗಳು ನಡೀತಾ ಇದೆ. ಮಾನಸಿಕ ಆರೋಗ್ಯಕ್ಕಾಗಿ ಯೋಗ ಅನ್ನತಕ್ಕಂಥದ್ದು. ಮತ್ತು ನಾಲ್ಕರಿಂದ ಐದು ಸಾವಿರ ಜನ ಯೋಗ ಶಿಕ್ಷಕರಿಗೆ, ಥೆರಪಿಸ್ಟ್ಗಳಿಗೆ, ಕನ್ಸಲ್ಟೆಂಟ್ ಕನ್ಸಲ್ಟೆಂಟ್ಗಳಿಗೆ, ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡತಕ್ಕಂಥವ್ರಿಗೆ ಉದ್ಯೋಗಾವಕಾಶವನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಸೃಷ್ಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾರ್ಪೊರೇಟ್ ಚಿಂತನೆಗಳು ಕೂಡ ಈ ಒಂದು ಸಮ್ಮಿಟ್ನಲ್ಲಿ ನಡೀತಾ ಇದೆ. ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಶಿಕ್ಷಣ ತಜ್ಞರು ಬರ್ತಾ ಇದ್ದಾರೆ, ವೈದ್ಯರು ಬರ್ತಿದ್ದಾರೆ, ಯೋಗ ಗುರುಗಳು ಬರ್ತಾ ಇದ್ದಾರೆ, ವೇದ ಪಂಡಿತರು ಬರ್ತಾ ಇದ್ದಾರೆ. ಮತ್ತೆ ಪ್ರತಿನಿತ್ಯ ಬೆಳಗ್ಗೆ ಐದೂವರೆ ಗಂಟೆಗೆ ಪ್ರಾರಂಭವಾಗಿ ವೈಜ್ಞಾನಿಕ ಪ್ರಬಂಧ ಮಂಡನೆಗಳಿರುತ್ತೆ, ಮಕ್ಕಳಿಗಾಗಿ ಯೋಗಾಸನ ಚಾಂಪಿಯನ್ಶಿಪ್ ಇರುತ್ತೆ, ಪ್ರಾಯೋಗಿಕ ಯೋಗ ಕಾರ್ಯಕ್ರಮಗಳಿರುತ್ತೆ, ಯೋಗ ದಾಖಲೆ, ರೆಕಾರ್ಡ್ ಕ್ರಿಯೇಷನ್, ಯೋಗ ವಿಕ್ರಮ ಸಕ್ರಮವಾಗಿ ಯೋಗದಲ್ಲಿ ವಿಕ್ರಮ ಸೃಷ್ಟಿ ಮಾಡತಕ್ಕಂಥ ವಿಧಿವಿಧಾನಗಳಿರುತ್ತೆ, ಔಷಧ ರಹಿತ ಚಿಕಿತ್ಸೆ ಥೆರಪಿಗಳು ನಡೆಯುತ್ತೆ. ವಿಶೇಷವಾಗಿರತಕ್ಕಂಥ ಒಂದು ಆಕರ್ಷಣೆ ಅಂತಂತಂದ್ರೆ, ಯೋಗ ಗುರುಗಳು ಜಗತ್ತಿನ ನಾನಾ ಭಾಗಗಳಿಂದ ಬರತಕ್ಕಂಥವರು ಯೋಗದ ನಾನಾ ಆಯಾಮಗಳನ್ನ, ಪ್ರಕಾರಗಳನ್ನ ಅಲ್ಲಿ ಹಂಚಿಕೊಳ್ತಾ ಇದ್ದಾರೆ. ತಾಂತ್ರಿಕ ಕಾರ್ಯಾಗಾರ, ಟೆಕ್ನಿಕಲ್ ಸೆಷನ್ಸ್ ಇರುತ್ತೆ, ಎಕ್ಸ್ಪೆರಿಮೆಂಟಲ್ ಸೆಷನ್ಸ್ ಇರುತ್ತೆ, ಪ್ರಾಯೋಗಿಕ ಸೆಷನ್ಗಳು. ಮತ್ತೆ ಪೂರ್ಣ ಪ್ರಮಾಣದ ಆರೋಗ್ಯವನ್ನ ನಾವು ರೂಢಿಸಿಕೊಳ್ಳೋದು ಹೇಗೆ ಅನ್ನೋದ್ರ ವಿಚಾರವಾಗಿ ತಜ್ಞರುಗಳು ಬಂದು ಯಾರು ಬರ್ತಾರೋ ಅವರೆಲ್ಲರಿಗೂ ಉಚಿತವಾಗಿರತಕ್ಕಂಥ ಸಲಹೆಯನ್ನ ಎರಡು ದಿನದಲ್ಲಿ ಕೊಡ್ತಾ ಇದ್ದಾರೆ. ಆಯುಷ್ ತಜ್ಞರು ಬರ್ತಾ ಇದ್ದಾರೆ, ನ್ಯಾಚುರೋಪತಿ ತಜ್ಞರು ಬರ್ತಾ ಇದ್ದಾರೆ, ಯೋಗಾಸಕ್ತರು ಬರ್ತಾ ಇದ್ದಾರೆ, ಯೋಗ ಪ್ರಾಣಾಯಾಮ ತಜ್ಞರು ಬರ್ತಾ ಇದ್ದಾರೆ. ಇವರೆಲ್ಲ ಸಂವಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ಬರತಕ್ಕಂಥವ್ರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಎಲ್ಲರೂ ಸಹ ಸಂವಾದದಲ್ಲಿ ಭಾಗವಹಿಸಬಹುದು. ಮತ್ತೆ ಎಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಡಾಕ್ಟರ್ ಯೋಗಿ ದೇವರಾಜ್ ಅವರು ಮತ್ತೆ ಇವತ್ತಿನ ದಿನ ನಾಗೇಂದ್ರ ಪ್ರಸಾದ್, ರೋಟರಿ ಗವರ್ನರ್ ಆಗಿರತಕ್ಕಂಥ ನಾಗೇಂದ್ರ ಪ್ರಸಾದ್ ಅವರು ಚೇರ್ಮನ್ ಆಗಿದ್ದಾರೆ ಈ ಸಮ್ಮೇಳನಕ್ಕೆ. ಮತ್ತೆ ಯೋಗಿ ದೇವರಾಜ್ ಅವರು ಇದರ ಪ್ರೆಸಿಡೆಂಟ್ ಆಗಿದ್ದಾರೆ. ಈಗಾಗಲೇ ಇಪ್ಪತ್ತೈದು ವರ್ಷದಿಂದ ಯೋಗ ಮಾರ್ಗದಲ್ಲಿ ಯೋಗಿ ದೇವರಾಜ್ ಅವರು ನಡೀತಾ ಇದ್ದಿದ್ದು, ಈಗಾಗಲೇ ಅನೇಕ ದೇಶಗಳಿಗೆ ವೈಯಕ್ತಿಕವಾಗಿ ಹೋಗಿ.